ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ baanupriya. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಸೂಪರ್ ಆಗಿದ್ದೀನಿ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಶೇರ್ ಮಾಡ್ಕೊಳ್ಳುವಂಥ ಒಂದು ಬೆಸ್ಟ್ ಹೋಮ್ ರೆಮಿಡಿ ರೆಮಿಡಿ ಏನಪ್ಪ ಅಂದ್ರೆ, ಕೊರಿಯನ್ದವರು ಮತ್ತೊಂದು ಟ್ರೆಂಡಿಂಗ್ ಹೋಮ್ ರೆಮಿಡಿನ ಶೇರ್ ಮಾಡಿದರು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ರೀ. ಆಲ್ರೆಡಿ ಒಂದು ಹೋಮ್ ರೆಮಿಡಿ ಶೇರ್ ಮಾಡಿ ನಾನು ಚಿಯಾ ಸೀಡ್ಸ್ ಮತ್ತು ಸಬ್ಜಾ ಸೀಡ್ಸ್ದಿಂದ ಕೊರಿಯನ್ದವರು ಒಂದು ಹೊಸ ಫೇಸ್ ಪ್ಯಾಕನ್ನು ಶೇರ್ ಮಾಡ್ಕೊಂಡಾರಿ. ಅದೇ ರೀತಿ ಇನ್ನೊಂದು ಕೊರಿಯನ್ದವ್ರನ್ನ ಇನ್ನೊಂದು ಹೊಸ ಫೇಸ್ ಪ್ಯಾಕನ್ನು ಶೇರ್ ಯೂಟ್ಯೂಬ್ ಶೇರ್ ಮಾಡಿದರು. ಅದನ್ನು ನೋಡೀನಿ, ನೋಡಿ ನೋಡಿ ಅದನ್ನು ಸ್ವಲ್ಪ ನಾನು ಸ್ವಲ್ಪ ಅಪ್ಲೈ ಮಾಡೀನಿ. ಒಂದು ಎರಡು ಮೂರು ಸರಿ ಹಚ್ಚೀನಿ ಅನ್ನಿಸ್ತೈತಿ. ಅಷ್ಟು ಹಚ್ಚಿದ ಮೇಲೆ ಚಲೋ ಅನ್ನಿಸ್ತು. ಅದನ್ನು ನಿಮಗೂ ಶೇರ್ ಮಾಡಿದ್ರೆ ನಿಮಗೂ ಯೂಸ್ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ಆ ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡ್ತೀನಿ ರೀ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಹೊಸದಾಗಿ ನೋಡಕತ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನೀವು ಒಂದು ಸಾರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದ್ರೆ ಆಮೇಲೆ ನಾ ಯಾವುದೋ ವಿಡಿಯೋ ನೋಡಿ ಮಾಡಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರ್ತೈತಿ, ನೀವು ಅವಾಗನೇ ವಿಡಿಯೋ ನೋಡ್ಬೋದು. ಇವಾಗ ಫೇಸ್ ಪ್ಯಾಕನ್ನ ಯಾವ ರೀತಿ ಮಾಡಬೇಕು ಅನ್ನೋದ ಫಸ್ಟಿಗೆ ನೋಡ್ಕೊಂಬರೋನು ಬರ್ರಿ.
ಮೊದಲಿಗೆ ಒಂದು ಬೌಲ್ ತೊಗೋಬೇಕ್ರಿ. ಅದಕ್ಕೆ ರೇಷನ್ ಅಕ್ಕಿನ ಹಾಕೋಬೇಕ್ರಿ. ಒಂದು ಸ್ವಲ್ಪ ಹಾಕೋರಿ, ಜಾಸ್ತಿ ಫೇಸ್ ಪ್ಯಾಕ್ ಏನಿಲ್ಲ, ಸ್ವಲ್ಪ ನಮ್ಮ ಮುಖಕ್ಕೆ ಎಷ್ಟು ಬೇಕಲ್ಲ ಅಷ್ಟೇ ಹಾಕಿದ್ರೆ ಸಾಕು. ನಾನು ರೇಷನ್ ಅಕ್ಕಿ ತೊಗೊಂಡೀನಿ, ನಿಮ್ಗೆ ಯಾವುದಕ್ಕಿ ಇಷ್ಟ ಚಲೋ ಅನಿಸ್ತೈತಲ್ಲ ಅದು ತೊಗೋರಿ. ಜಾಸ್ತಿ ಗಂಜಿ ಬರೋದು ರೇಷನ್ ಅಕ್ಕಿಯಿಂದನ, ಹಾಗಾಗಿ ರೇಷನ್ ಅಕ್ಕಿಗೆ ಚಲೋ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನೆನಿಲಕ್ಕ ಬಿಟ್ಟಿದ್ನಿ. ಒಂದು ಮಿನಿಟ್ ಬಿಟ್ಟರೆ ಸಾಕು. ಯಾಕಂದ್ರೆ ರೇಷನ್ ಅಕ್ಕಿ ಇರ್ತೈತಲ್ಲ, ಹಂಗಾಗಿ ಒಂದು ಸ್ವಲ್ಪ ಹೊಲಸಿರ್ತೈತಲ್ರಿ, ಅದೆಲ್ಲ ಕ್ಲೀನಾಗಿ ಸ್ವಚ್ಛ ಆಗ್ಲತ್ತ ನೆನಿಲಕ್ಕೆ ಬಿಟ್ಟಿದ್ನಿ. ನೋಡ್ರಿ ಇವಾಗ ಸ್ವಲ್ಪ ಸ್ವಚ್ಛ ಆಗೈತಲ್ಲ, ಅವೇನು ನೀರು ಇರ್ತಾವಲ್ರಿ, ಆ ನೀರನ್ನು ಎಕ್ಸ್ಟ್ರಾನ ತೆಗೆದುಬಿಡೋದು. ಇವು ನೀರು ಎದಕ್ಕೂ ಯೂಸ್ ಇಲ್ಲ, ಇದನ್ನು ಚೆಲ್ಲಿಬಿಟ್ರೆ ಆತು. ಸ್ವಚ್ಛಂಗಿ ಅಕ್ಕಿ ತೊಳ್ಕೊಂಡಿವಲ್ರಿ. ಇನ್ನೊಂದು ಸೈಡ್ ಏನೈತಿ, ನೀರು ಕುದಿಲಕ ಇಟ್ಟಿನ್ರಿ. ಅಷ್ಟು ರೈಸ್ಗೆ ಎಷ್ಟು ನೀರು ಬೇಕಲ್ಲ ಅದು ಅಂದಾಜು ನಿಮಗೆ ಗೊತ್ತಾಗ್ತೈತಲ್ರಿ. ಆ ಅಂದಾಜಲ್ಲೇ ನೀವು ನೀರು ಕುದಿಲಕ್ಕಿಟ್ರೆ ಸಾಕು. ನೋಡ್ರಿ ಇವಾಗ ಎಲ್ಲ ಅಕ್ಕಿನ ಹಾಕ್ಕೊಂಡೀನಿ. ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ರೈಸ ಯಾವ ರೀತಿ ರೆಡಿ ಮಾಡ್ಕೋತೀವಲ್ರಿ, ಅನ್ನ ಅನ್ನ ರೆಡಿ ಮಾಡ್ತೀವಲ್ರಿ, ಅದೇ ರೀತಿನ ಈ ರೈಸನ್ನು ರೆಡಿ ಮಾಡ್ಕೋಬೇಕ್ರಿ. ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಕುದಿಲಕ್ಕ ಬಿಡ್ಬೇಕ್ರಿ. ಹಂಗೆ ನಡು ನಡು ಮಿಕ್ಸ್ ಮಾಡ್ಕೋತೀರಿ. ರೇಷನ್ ಅಕ್ಕಿ ತೊಗೊಂಡ್ರನ ಈ ಫೇಸ್ ಪ್ಯಾಕಿಗೆ ಒಂದು ಚಲೋ ರಿಸಲ್ಟ್ ಸಿಗ್ತೈತಿ ಅಂತ ಹೇಳ್ಬೋದು. ನೋಡ್ರಿ ಇಷ್ಟಾಗೈತಲ್ಲ, ಅತೀಸಿ ನೀರ ಫುಲ್ ಡ್ರೈ ಆಗಕ್ಕೆ ಬಿಡಬೇಡ್ರಿ. ಸ್ವಲ್ಪ ಈ ರೀತಿ ನೀರು ಇರ್ತಾನ ಗ್ಯಾಸ ಆರಿಸಿ ಬಿಡ್ರಿ. ನೋಡ್ರಿ ಇಷ್ಟಾದ್ರೆ ಸಾಕು. ಅತಿಸಿ ಗಟ್ಟಿಯಾಗಿ ಫುಲ್ ನೀರು ಡ್ರೈ ಆಗಿಬಿಡ್ತು ಅಂದ್ರೆ, ನೀರು ಅಟ್ಟಿಸ್ತು ಅಂದ್ರೆ ಅದು ಫೇಸ್ ಪ್ಯಾಕ್ ಕರೆಕ್ಟಾಗಿ ಬರಂಗಿಲ್ಲ. ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೋಬೇಕು. ಅದಕ್ಕೆ ನಾವೇನು ಇನ್ಕ ರೈಸ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ರಿ, ಅದನ್ನು ಆ್ಯಡ್ ಮಾಡ್ಕೊಂಡು ಸಣ್ಣಂಗಿ ರುಬ್ಕೊಂಬಿಡೋನು. ನೋಡ್ರಿ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಹಿಂಗೆ ಮಿಕ್ಸರ್ಗೆ ಹಾಕುವಾಗ ಯಾವುದೇ ರೀತಿ ನೀರಾಗಲಿ ಹಾಲಾಗಲಿ ಏನೇನೂ ಆ್ಯಡ್ ಮಾಡೋಕ್ಕೆ ಹೋಗಬೇಡ್ರಿ. ನಾವೇನು ಇನ್ಕ ರೈಸ್ ಒಳಗೆ ಒಂದು ಸ್ವಲ್ಪ ನೀರು ಉಳಿಸಿರ್ತೀವಲ್ರಿ, ಅಷ್ಟ್ರಾಗನ ಇದನ್ನು ರುಬ್ಬಿ ಬಿಡಬೇಕು. ಆ ಕಾರಣಕ್ಕನ ರೈಸ್ ಒಳಗೆ ಒಂದು ಸ್ವಲ್ಪ ನೀರು ಇರ್ತಾನ ಅದನ್ನು ಮಿಕ್ಸರ್ಗೆ ಹಾಕೋಬೇಕ್ರಿ. ನೋಡ್ರಿ ಇವಾಗ ಈ ರೀತಿ ಪೇಸ್ಟ್ ಆಗೈತಲ್ಲ, ಇಷ್ಟಾದ್ರೆ ಸಾಕ್ರಿ. ಇವಾಗ ಈ ಪೇಸ್ಟ್ ಪ್ಯಾಕನ್ನು ಮುಖಕ್ಕೆ ಅಪ್ಲೈ ಮಾಡೋನು ಬರ್ರಿ.
ಓಕೆ, ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದ ನೋಡ್ಕೊಂಬಂದ್ರೆಲ್ಲ ಸಿಂಪಲ್ ಐತಿ. ಹಾಂ, ನೀವು ಒಂದ್ಸಾರಿ ಈ ರೆಸಿಪಿ ಸಾರಿ ನೀವು ಒಂದ್ಸಾರಿ ಈ ಹೋಮ್ ರೆಮಿಡಿನ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ರೈಸ್ದಿಂದ ನಮ್ಮ ಸ್ಕಿನ್ಗೆ ಎಷ್ಟೆಲ್ಲ ಬೆನಿಫಿಟ್ ಐತಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ ಐತಿ. ಹಾಗಾಗಿ ಇದೊಂದು ಹೊಸ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದನ್ನು ನಾವು ತಣ್ಣೀರಿಂದ ಮುಖ ವಾಶ್ ಮಾಡ್ಕೊಂಡಿರ್ಬೇಕು. ಅಂದರೆ ಯಾವುದೇ ರೀತಿ ಫೇಸ್ ವಾಶ್ ಆಗಲಿ ಸೋಪ್ ಆಗಲಿ ಫೇಸ್ ಪ್ಯಾಕ್ ಅಪ್ಲೈ ಮಾಡುವಾಗ ಹಚ್ಚಕ್ಕೆ ಹೋಗಬೇಡ್ರಿ. ಇದ ಫೇಸ್ ಪ್ಯಾಕ್ ಅಲ್ಲ, ಯಾವುದೋ ಫೇಸ್ ಪ್ಯಾಕ್ ಹಚ್ಚಿದ್ರು ನೀವು ಮುಖ ಮಾತ್ರ ಹಚ್ಚೋಕ್ಕಿಂತ ಮುಂಚೆ ತಣ್ಣೀರಿಂದ ಮಾತ್ರ ತೊಳಿಬೇಕು. ಬಿಸಿನೀರು ಹಚ್ಚಕ್ಕೆ ಹೋಗಬೇಡ್ರಿ, ಫೇಸ್ ವಾಶ್ ಸೋಪ ಯಾವುದು ಯೂಸ್ ಮಾಡೋಕೆ ಹೋಗಬೇಡ್ರಿ. ನಾನು ಪ್ರತಿ ವಿಡಿಯೋದಾಗೂ ಇದನ್ನು ನಿಮ್ಗೆ ಶೇರ್ ಮಾಡ್ತಿರ್ತೇನೆ. ಯಾಕಪ್ಪ ಅಂದ್ರೆ ಕೆಲವೊಬ್ರಿಗೆ ಗೊತ್ತಿಲ್ಲದವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕಷ್ಟೇ ಇವಾಗ ಈ ಫೇಸ್ ಪ್ಯಾಕ್ ಅನ್ನತಿ ನಾವು ಮುಖಕ್ಕೆ ಹಚ್ಚಬೇಕು. ನಾನು ಆಲ್ರೆಡಿ ತಣ್ಣೀರಿಂದ ಮುಖನ ವಾಶ್ ಮಾಡ್ಕೊಂಬಂದೀನಿ ನೋಡ್ರಿ. ಇವಾಗ ಇದನ್ನು ಅಪ್ಲೈ ಮಾಡ್ತೇನೆ ನೋಡ್ರಿ. ಇವಾಗ ಮುಖಕ್ಕೆಲ್ಲ ಹಚ್ಚಿದ್ದಾತು. ಇನ್ನು ನೀವು ಕುತ್ತಿಗೆಗೆ ಬೇಕಾದ್ರೂ ಹಚ್ಕೋಬೋದು. ಇದು ಇಲ್ಲಿ ಕೆಲವೊಬ್ರು ಪಿಂಪಲ್ಸ್ ಇರ್ತಾವಲ್ಲ, ಅವ್ರೂ ಹಚ್ಚಿರಿ, ನನಗೇನು ಅವಶ್ಯಕತೆ ಇಲ್ಲ, ಫೇಸ್ ಕಟ್ಟ ಹಚ್ಚಿದ್ರೆ ಸಾಕು. ಇವಾಗ ಇದು ಒಂದು ಹತ್ತರಿಂದ ಹದಿನೈದು ಮಿನಿಟ ಬಿಡ್ಬೇಕ್ರಿ, ಅಂದ್ರೆ ಸ್ವಲ್ಪ ಡ್ರೈ ಆಗಬೇಕು. ರೈಸ್ ಐತಲ್ಲ, ಹಾಗಾಗಿ ಜಲ್ದಿನೇ ಡ್ರೈ ಆಗ್ತೈತಿ. ಎಲ್ಲರೂ ಏನು ಮಾಡ್ತಾರೋ ಸಾಧಾರಣವಾಗಿ ಅಕ್ಕಿ ಹಿಟ್ಟನ್ನು ಈ ಯಾವುದೋ ಒಂದು ನೀರೊಳಗಾಗಲ್ಲ ಹಾಲಿನೊಳಗಾಗಲಿ ಕಲಸಿ ಹಚ್ತಾರೆ. ಈ ರೀತಿ ರೈಸನ್ನು ಕುದಿಸಿ ರೆಡಿ ಮಾಡಿ ಫೇಸ್ ಪ್ಯಾಕ್ ರೀತಿ ಮಾಡಿ ಅಪ್ಲೈ ಮಾಡೋದ್ರಿಂದ ಒಂದು ಚಲೋ ಬೆನಿಫಿಟ್ ಐತಿ ಅಂತ ಹೇಳ್ಬೋದು. ಇದನ್ನು ಕೊರಿಯನ್ದವರು ಸೆಕೆಂಡ್ ಟ್ರೆಂಡಿಂಗ್ ವಿಡಿಯೋ ಅಂತ ಅವ್ರದ್ದು ಅಂತಲೂ ಹೇಳ್ಬೋದು ರೀ. ಫಸ್ಟ್ ಇದೆಲ್ಲ ಪೂರ ಡ್ರೈ ಆಗಲಿ, ಆಮೇಲೆ ಮಾತಾಡ ಸಿಗ್ತೀನಿ ನಾನು.
ಮುಖ ಫುಲ್ ಡ್ರೈ ಆಗೈತಿ, ಇನ್ನು ತಣ್ಣೀರಿಂದ ವಾಶ್ ಮಾಡ್ಕೋಬೇಕು.
ನೋಡ್ರಿ, ಇವಾಗ ತಣ್ಣೀರಿಂದ ಮುಖ ವಾಶ್ ಮಾಡ್ಕೊಂಡು ಬಂದೀನಿ, ನೋಡ್ತಿರ್ಬೋದು. ಈ ಪಿಂಪಲ್ಸ್ ನನಗೂ ಅದಾವು, ಪಿಂಪಲ್ಸ್ ಇಲ್ಲ ಅಂತಲ್ಲ, ಆದ್ರೆ ಮೊದಲಿಗೆ ಮೊದಲಿನಷ್ಟಿಲ್ಲ. ಮೊದಲಿಗೆ ನನಗೂ ಪಿಂಪಲ್ಸ್ ಭಾಳ ಇದ್ದವು, ಇವಾಗ ಅಷ್ಟಿಲ್ರಿ. ಇವಾಗ ಒಂದು ಕಾಟನ್ ಅರ್ಬಿ ತಗೊಂಡ ಈ ರೀತಿ ಒರೆಸ್ಕೊಂಡ್ಬಿಡೋನು. ಓಕೆ ನೋಡ್ರಿ, ಇಷ್ಟ ಐತಿ ಸಿಂಪಲ್, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ, ಬರೀ ಒಂದು ರೈಸ್ ಇದ್ರೆ ಸಾಕು. ನನ್ನ ಪ್ರಕಾರ ರೇಷನ್ ಅಕ್ಕಿ ಇದ್ರೆ ಇನ್ನೂ ಚಲೋ ಅನ್ನಿಸ್ತೈತಿ. ನಾನು ರೇಷನ್ ಅಕ್ಕಿಯಿಂದನ ಮಾಡಿದ್ದು, ನೀವು ಅದರಿಂದ ಮಾಡಿರಿ. ನೋಡ್ತಿರ್ಬೋದು ಮುಖ ಎಷ್ಟು ಹೊಳೆಯತೈತಲ್ಲ. ಹೋಮ್ ರೆಮಿಡಿ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಈಸಿ ಐತಿ, ಕ್ವಿಕ್ಕಾಗಿ ಮಾಡ್ಕೋಬೋದು. ಏನು ಇಂಗ್ರೀಡಿಯೆಂಟ್ಸ್ ಇರಲಿಲ್ಲ ಅಂದ್ರೂ ಮನ್ಯಾಗ ರೈಸ್ ಅಂತೂ ಇದ್ದ ಇರ್ತಾವಲ್ರಿ. ಅಕ್ಕಿ ರೇಷನ್ ಅಕ್ಕಿ ಅಂದ್ರೆ ಇನ್ನೂ ಚಲೋ. ಯಾಕಂದ್ರೆ ಬೇರೆ ಅಕ್ಕಿ ಅಂದ್ರೆ ಈ ಜೀರಾ ರೈಸು, ಬಾಸ್ಮತಿ ಇವೆಲ್ಲ ಅಂದ್ರೆ ಸ್ವಲ್ಪ ಪಾಲಿಶ್ ಮಾಡಿದ್ದು ಇರ್ತಾವಲ್ರಿ. ಅದಕ್ಕಿಂತ ರೇಷನ್ ಅಕ್ಕಿ ಪ್ಯೂರ್ ಇರ್ತಾವಲ್ಲ, ಹಾಗಾಗಿ ಅದ ಅಕ್ಕಿಯಿಂದ ಅದರಿಂದ ಜಾಸ್ತಿ ಗಂಜಿ ಸಿಗ್ತೈತಿ ರೇಷನ್ ಅಕ್ಕಿಯಿಂದ. ಆ ಒಂದು ಕಾರಣಕ್ಕೆ ರೇಷನ್ ಅಕ್ಕಿಯಿಂದನ ನೀವು ಈ ಹೋಮ್ ರೆಮಿಡಿನ ಮಾಡ್ಕೋರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋನ ಎಂಡ್ ಮಾಡ್ತೇನೆ, ಮತ್ತಿನ್ನೇನಿಲ್ಲ. ರೆಸ್ ಹೋಮ್ ರೆಮಿಡಿ ಇಷ್ಟ ಆಗೈತಿಲ್ಲ ಅನ್ನೋದ ಹೇಳ್ರಿ. ಕೊರಿಯನ್ದವ್ರದ್ದು ಇದು ಎರಡನೇ ಹೋಮ್ ರೆಮಿಡಿ ಅನ್ನಿಸ್ತೈತಿ ಟ್ರೆಂಡಿಂಗ್ ಒಳಗೆ ಇರೋದು. ಇನ್ನೊಂದು ಆಲ್ರೆಡಿ ಶೇರ್ ಮಾಡೀನಿ. ನಿಮಗೆ ಇದು ಸೆಟ್ ಆಗ್ತಿದ್ರೆ ಇದನ್ನ ಕಂಟಿನ್ಯೂ ಮಾಡಿರಿ ಮಾಡಿರಿ ಅದು ಸೆಟ್ ಆದ್ರೆ ಅದನ್ನ ಕಂಟಿನ್ಯೂ ಮಾಡಿರಿ. ಎರಡು ಚಲೋ ಅದಾವು, ಎರಡರಾಗ ಒಂದು ಯಾವ್ದಾರ ಒಂದು ಕಂಟಿನ್ಯೂ ಮಾಡಿರಿ, ಎರಡೂ ಸೇಮ್ ರಿಸಲ್ಟ್ ಐತಿ. ಮತ್ತೊಂದು ನಾಳೆ ಹೊಸ ಹೋಮ್ ರೆಮಿಡಿ ಜೋಡಿ ಸಿಗ್ತೇನು. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.